ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಹನ್ನೆರಡನೇ ಎಪಿಸೋಡ್ನಲ್ಲಿ ಹಾರ್ಮೋನಿಯಂ ವಾದ್ಯದ ಇತಿಹಾಸ ಮತ್ತು ವಿಕಾಸ ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳೇ, ಅದರಲ್ಲಿ ಕೆಲವೊಂದು ಕ್ವಶನ್ಸ್ಗಳು ಬರ್ತಾವ. ಮೊದಲನೇ ಕ್ವಶನ್ ಏನಪ್ಪ ಅಂತಂದರೆ, ಹಾರ್ಮೋನಿಯಂ ವಾದ್ಯದ ಇತಿಹಾಸವನ್ನು ಕುರಿತು ಬರೆಯಿರಿ. ಎರಡನೇ ಕ್ವಶನ್ ಏನಪ್ಪ ಅಂತಂದರೆ, ಹಾರ್ಮೋನಿಯಂ ವಾದ್ಯದ ಹುಟ್ಟು ಅಂದರೆ ಹೆಂಗೆ ಜನ್ಮ ತಾಳ್ತು ಮತ್ತು ವಿಕಾಸ ಹೊಂತು, ಅದನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ತ್ರೀ, ಹಾರ್ಮೋನಿಯಂ ವಾದ್ಯದ ಪಾತ್ರ ಮತ್ತು ಮಹತ್ವ ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಫೋರ್, ಹಾರ್ಮೋನಿಯಂ ವಾದ್ಯ ಭಾರತದಲ್ಲಿ ಜನ್ಮ ತಾಳಿತೋ ಅಥವಾ ಪಾಶ್ಚಾತ್ಯ ದೇಶದಲ್ಲಿ ಜನ್ಮ ತಾಳಿತೋ ಎಂಬುದನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಫೈವ್, ಹಾರ್ಮೋನಿಯಂ ವಾದ್ಯವನ್ನು ಕಂಡು ಹಿಡಿದವರು ಯಾರು, ಅವರ ಹೆಸರೇನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಸಿಕ್ಸ್, ಹಾರ್ಮೋನಿಯಂ ವಾದ್ಯಕ್ಕೆ ಮತ್ತು ನಮ್ಮ ಸಂಗೀತಕ್ಕೆ ಅನ್ಯೋನ್ಯ ಸಂಬಂಧ ಇದೆ, ಅವಿಭಾಜ್ಯ ಅಂಗವಿದೆ ಎಂಬುದನ್ನು ಬರೆಯಿರಿ. ಕ್ವಶನ್ ನಂಬರ್ ಸೆವೆನ್, ಹಾರ್ಮೋನಿಯಂ ವಾದ್ಯ ಸ್ವತಂತ್ರ ವಾದನ ಅಂದರೆ ಸೋಲೋ ಕಾರ್ಯಕ್ರಮದಲ್ಲಿ ಯೂಸ್ ಮಾಡ್ತಾರೆ, ಸಹಸಂಗದಲ್ಲಿ ಯೂಸ್ ಮಾಡ್ತಾರೆ, ಅದನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಏಟ್, ಹಾರ್ಮೋನಿಯಂ ವಾದ್ಯಕ್ಕೆ ಸಂವಾದಿನಿ ಅಂತ ಕರೀತಾರೆ, ವಿವರಿಸಿ. Question number nine, explain the history of harmonium ವಾದ್ಯ. Question number ten, what is the important role of harmonium ವಾದ್ಯ in music land? Question number eleven, explain the parts of harmonium ವಾದ್ಯ. Question number twelve, who discovered or who invented harmonium ವಾದ್ಯ? ಇಂಥ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ತಾವೆ ವಿದ್ಯಾರ್ಥಿಗಳೇ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಹಾರ್ಮೋನಿಯಂ ಮೊದಲು ಹೆಂಗೆ ಬಂತು, ಯಾವ ಊರಾಗ ಹುಡ್ತು, ಆಮೇಲೆ ಹಾರ್ಮೋನಿಯಂತ ಏನು ಲಾಭ ಅದ, ಹಾರ್ಮೋನಿಯಮಿಗೆ ಸಂವಾದಿನಿ ಅಂತ ಯಾಕೆ ಕರೆದ್ರು ಅನ್ನುವಂಥ ವಿಷಯವನ್ನು ಸಂಕ್ಷಿಪ್ತದಲ್ಲಿ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನಪ್ಪ ಅಂತಂದರೆ, ಭಾರತೀಯ ಸಂಗೀತದ ಇತಿಹಾಸವನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ನಾವು ಎಷ್ಟು ಗಾಯನಕ್ಕೆ ಮಹತ್ವವನ್ನು ಕೊಟ್ಟಿದ್ದೇವೋ ಅಷ್ಟೇ ಮಹತ್ವವನ್ನು ನಾವು ವಾದ್ಯಗಳು ಕೂಡ ಕೊಟ್ಟಿದ್ದೇವೆ. ಹೌದ್ರಿ, ಈಗ ಯಾವುದೋ ಫಂಕ್ಷನ್ ಹೋಗ್ರಿ, ಸಂಗೀತಗಾರ ಪಕ್ಕ ವಾದ್ಯವಾಗಿ ತಂಬೂರಿನ ಇಟ್ಕೊತಾನೆ, ತಬಲ ಇಟ್ಕೊತಾನೆ, ಹಾರ್ಮೋನಿಯಂ ಇಟ್ಕೊತಾನೆ ಅಥವಾ ವಯಲಿನ್, ಇವೆಲ್ಲ ಪಕ್ಕ ವಾದ್ಯಗಳು ಆಗಿ ಆ ಸಂಗೀತಗಾರರಿಗೆ ಸಾಥ್ ನೀಡುತ್ತವೆ. ಅಂದರೆ ವಾದ್ಯಗಳಿಗೂ ಕೂಡ ನಾವು ಅಷ್ಟೇ ಬೆಲೆಯನ್ನು ಕೊಟ್ಟಿದ್ದೇವೆ. ಗಾಯನ ಹಾಡ್ಲಿಕ್ಕೆ ಕುಂತಂದ್ರೆ ಹಾರ್ಮೋನಿಯಂ ಬೇಕೇ ಬೇಕು, ತಬಲ ಸಾಥ್ ಬೇಕೇ ಬೇಕು, ತಂಬೂರಿ ಹಿಂದೆ ತಂಬೂರಿ ಮೀಟೋದ್ರಿಂದ ಅದರಲ್ಲಿ ಬರುವಂಥ ತರಂಗದ ಜೊತೆ ಗಾಯಕ ಅದರ ಜೊತೆ ಮಿಂಗಲಾಗಿ ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇದೆಲ್ಲವೂ ನಮಗೆ ನಿಮ್ಗೆ ಕೂಡ ಗೊತ್ತಿದೆ. ಹಂಗಾರೆ ಹಾರ್ಮೋನಿಯಂ ವಾದ್ಯದ ಬಗ್ಗೆ ಹೇಳಬೇಕು ಅಂತಂದರೆ ಅದು ಶಾಸ್ತ್ರೀಯ ಸಂಗೀತಕ್ಕೆ, ಲಘು ಶಾಸ್ತ್ರೀಯ ಸಂಗೀತಕ್ಕೆ, ಸಿನಿಮಾ ಸಂಗೀತಕ್ಕೆ, ಜಾನಪದ ಸಂಗೀತಕ್ಕೆ, ಟುಮ್ರಿ, ಗಜಲ್, ಭಕ್ತಿ ಸಂಗೀತ, ನಾಟ್ಯ, ನೃತ್ಯ ಇನ್ನೂ ಮುಂತಾದ ಸಂಗೀತಗಳಿಗೆ ಹಾರ್ಮೋನಿಯಂ ವಾದ್ಯವು ಕಡ್ಡಾಯವಾಗಿ ಬೇಕೇ ಬೇಕು. ಹೌದಾ? ಅಂದ್ರೆ ಹಾರ್ಮೋನಿಯಮು ಎಷ್ಟೊಂದು ಇಂಪಾರ್ಟೆಂಟ್ ಐತೆ ಅನ್ಲಿಕ್ಕೆ ನಾನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಏನಪ್ಪ ಅಂತಂದರೆ ಹಾರ್ಮೋನಿಯಂ ಸಂಗೀತ ಕ್ಷೇತ್ರಕ್ಕೆ ಬುನಾದಿಯಾಗಿದೆ. ಹಾರ್ಮೋನಿಯಂ ಬಿಟ್ಟರೆ ಸಂಗೀತ ಇಲ್ಲ, ಸಂಗೀತ ಬಿಟ್ಟರೆ ಹಾರ್ಮೋನಿ ಇಲ್ಲ, ಹಾರ್ಮೋನಿಯಂ ವಾದ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಹಾರ್ಮೋನಿಯಂ ವಾದ್ಯ ಸಂಗೀತದ ಜೊತೆ ಅವಿಭಾಜ್ಯ ಅಂಗವಾಗಿ ಉಳಿದಿದೆ, ಅನ್ಯೋನ್ಯ ಸಂಬಂಧವನ್ನು ಹೊಂದಿದೆ. ಯಾರು ಸಂಗೀತ ಮತ್ತು ಹಾರ್ಮೋನಿಯಂ ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಂದ್ರೆ ಅಷ್ಟೊಂದು ಇಂಪಾರ್ಟೆನ್ಸು ನಮ್ಮ ಹಾರ್ಮೋನಿಯಂ ವಾದ್ಯಕ್ಕೆ ಇದೆ. ನಾವು ಎಷ್ಟೋ ವಾದ್ಯಗಳನ್ನು ನೋಡ್ತೇವೆ. ಏನು ನೋಡ್ತೀವಪ್ಪ ಅಂತಂದರೆ ಪರದೇಶದಲ್ಲಿ, ಪಾಶ್ಚಾತ್ಯ ದೇಶದಲ್ಲಿ, ಪಾಶ್ಚಾತ್ಯ ದೇಶ ಅಂದರೆ ಯಾವುದು? ವಿದೇಶ. ವಿದೇಶ ಅಂದರೆ ಏನು? ಪಾಶ್ಚಾತ್ಯ ದೇಶ. ಸಮುದ್ರ ದಾಟಿ ಅತ್ತ ಇರುವಂಥ ಎಲ್ಲ ಪಾ ಪಶ್ಚಿಮ ದಿಕ್ಕದಲ್ಲಿ ಇರುವಂಥ ಎಲ್ಲ ದೇಶಗಳಿಗೆ ಪಾಶ್ಚಾತ್ಯ ದೇಶ ಅಂತ ನಾವು ಕರಿತೇವೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಎಷ್ಟೋ ವಾದ್ಯಗಳು ಪರದೇಶದಲ್ಲಿ ಹುಡ್ತಾವ, ಎಷ್ಟೋ ವಾದ್ಯಗಳು ಪರದೇಶದಲ್ಲಿ ಹುಡ್ತಾವ. ಹೆಂಗೋ ಏನೋ ಯಾವುದೋ ಒಂದು ನೆಪ ಮಾಡಿಕೊಂಡು ಭಾರತದ ಭಾರತದಲ್ಲಿ ಬರ್ತಾವ. ಭಾರತದಲ್ಲಿ ಬಂದು ಸಂಗೀತ ಜೊತೆ ದೋಸ್ತಿ ಮಾಡ್ಕೊತಾವ, ರಿಲೇಷನ್ ಬೆಳೆಸ್ಕೊತಾವ. ಆಮೇಲೆ ಭಾರತೀಯ ಸಂಗೀತದ ಜೊತೆ ಒಂದಾಗಿ ಲೀನ್ ಆಗಿಬಿಡ್ತಾವ. ಈಗ ಪರದೇಶದಲ್ಲಿ ಹುಟ್ಟದಂಥ ವಾದ್ಯ ಭಾರತಕ್ಕೆ ಬಂದು ಭಾರತದಲ್ಲೇ ಉಳಿದು ಬಿಡ್ತಾವ. ನೀವು ಎಲ್ಲಿ ಹುಟ್ಟಿದರೆ ಅಲ್ಲೇ ಹೋಗ್ರಿ ಅಂತ ವಾದ್ಯಗಳಿಗೆ ಹೇಳಿದರೆ ಅವು ಹೋಗಲಾರ್ದಂಗೆ ನಮ್ಮ ಭಾರತೀಯ ಸಂಗೀತ ಜೊತೆ ಅಷ್ಟೊಂದು ಅನ್ಯೋನ್ಯ ಮತ್ತು ಅವಿಭಾಜ್ಯ ಅಂಗವಾಗಿ ನಮ್ಮ ಭಾರತೀಯ ಸಂಗೀತದ ಜೊತೆ ಲೀನವಾಗಿ ನಮ್ಮ ಜೊತೆನೂ ಉಳ್ದಾವ. ಅಂದ್ರೆ ನಾ ಹೇಳೋದೇನಪ್ಪ ಅಂದರೆ ಕೆಲವೊಂದು ವಾದ್ಯಗಳು ಫಾರಿನ್ದಲ್ಲಿ ಹುಟ್ಟಾವ, ಅಂದ್ರೆ ಪಾಶ್ಚಾತ್ಯ ದೇಶದಲ್ಲಿ ಜನ್ಮ ತಾಳ್ಯಾವ, ಭಾರತದ ದೇಶದಲ್ಲಿ ಬಂದು ಸೆಟ್ ಆಗ್ಯಾವ. ಫಾರಿನ್ದಲ್ಲಿ ಹುಟ್ಟ್ಯಾವ, ಭಾರತ ದೇಶದಲ್ಲಿ ಬಂದು ಸೆಟ್ ಆಗ್ಯಾವ. ಅದೇ ಹಣೆ ಬರ ನಮ್ಮ ಹಾರ್ಮೋನಿಯಂ ವಾದ್ಯಕ್ಕೂ ಇದೆ.
ಅಂದ್ರೆ ಹಾರ್ಮೋನಿಯಂ ವಾದ್ಯ ಇದು ಭಾರತದ್ದಲ್ಲ, ಆದ್ರೆ ಭಾರತದಲ್ಲಿ ಇದು ಜನ್ಮ ತಾಳಿಲ್ಲ. ಹಂಗಾರೆ ಹಾರ್ಮೋನಿಯಂ ಎಲ್ಲಿ ಜನ್ಮ ತಾಳಿದೆಯಪ್ಪ ಅಂಥೇಳಿ ನಾವು ವಿಚಾರ ಮಾಡಿದಾಗ ಹಾರ್ಮೋನಿಯಂ ವಾದ್ಯ ಫ್ರಾನ್ಸ್ ದೇಶದಲ್ಲಿ ಜನ್ಮ ತಾಳಿದೆ. ಏನು ಯಾವುದು ಹಾರ್ಮೋನಿಯಂ ವಾದ್ಯ ಫ್ರಾನ್ಸ್ ದೇಶದಲ್ಲಿ ಜನ್ಮ ತಾಳಿದೆ. ಅದನ್ನು ಕಂಡು ಹಿಡಿದವ್ರು ಯಾರಪ್ಪ ಅಂತಂದರೆ ಫ್ರಾನ್ಸ್ ದೇಶದ ಫ್ರಾನ್ಸ್ ದೇಶದ ಅಲೆಕ್ಸಾಂಡರ್ ಡೇ ಡೇಬಿನ್ ಡೇಬೆನ್ ಅನ್ನವ ಅಲೆಕ್ಸಾಂಡರ್ ಡೇಬಿನ್ ಅನ್ನವ ಹಾರ್ಮೋನಿಯಂ ವಾದ್ಯವನ್ನು ಕಂಡು ಹಿಡ್ದ. ಆ ಅದನ್ನು ಸೃಷ್ಟಿ ಮಾಡಿದ, ಆ ಅದಕ್ಕೆ ಜನಕನಾದ, ಆ ಅದಕ್ಕೆ ಸೃಷ್ಟಿಕರ್ತನಾದ. ಹಂಗಾರೆ ಹಾರ್ಮೋನಿಯಂ ವಾದ್ಯ ಯಾವ್ರಾಗ ಹುಟ್ಟುತ್ತದ? ಹಾರ್ಮೋನಿಯಂ ವಾದ್ಯ ಫ್ರಾನ್ಸ್ ದೇಶದಲ್ಲಿ ಹುಟ್ಟ್ಯದ. ಅದನ್ನು ಕಂಡು ಹಿಡಿದವ್ರು ಯಾರು? ಅಲೆಕ್ಸಾಂಡರ್ ಡಿಬೇನ್. ಯಾವ ವಿಷಯ ಒಳಗೆ ಕಂಡು ಹಿಡ್ದ? ಹದಿನೆಂಟುನೂರ ನಲವತ್ತೆರಡರಲ್ಲಿ ಕಂಡು ಹಿಡ್ದ. ಗೊತ್ತಾಯ್ತ ವಿದ್ಯಾರ್ಥಿಗಳೇ? ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಪ್ರಾರಂಭದಲ್ಲಿ ಇವತ್ತು ನಾವು ಬರೀ ಹಾರ್ಮೋನಿಯಂ ಅಷ್ಟೇ ಅಲ್ಲ, ಸಿತಾರ್ ತೊಗೊಳ್ರಿ, ವಯಲಿನ್ ತೊಗೊಳ್ರಿ, ತಬಲಾ ತೊಗೊಳ್ರಿ, ಬೇಕಾ ವಾದ್ಯ ಬೇಕಾದ ವಾದ್ಯ ತೊಗೊಳ್ರಿ, ಬಿಗಿನಿಂಗ್ದೊಳಗೆ ಯಾವ ಕಂಡು ಹಿಡಿತಾನ ಆವಾಗ ಒಂದು ನಮೂನಿನೇ ಇರ್ತಾವ್ರಿ ಇನ್ಸ್ಟ್ರೂಮೆಂಟ. ಅವಾಗ ಅಷ್ಟೊಂದು ಡೆವಲಪ್ಮೆಂಟ್ ಆಗಿರೋದಿಲ್ಲ. ನಾ ಮೊದಲೇ ಹೇಳಿದ್ದೇನೆ, ಸಂಗೀತ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಆಗಿದೆ ಅಂಥೇಳಿ, ಹೌದಾ? ಆ ಹಿನ್ನೆಲೆಯಲ್ಲಿ ಇವೆಲ್ಲ ತಂಬೂರು ಇರ್ಬೋದು, ಸಿತಾರ್ ಇರ್ಬೋದು, ಈ ಸದ್ಯ ಹಾರ್ಮೋನಿಯಂ ಇರ್ಬೋದು, ಅವೆಲ್ಲ ಏನಪ್ಪ ಅಂತಂದರೆ ಬಿಗಿನಿಂಗ್ದಾಗ ಕಂಡು ಹಿಡಿದಾಗ ಅವು ಒಂದು ನಮೂನಿನೇ ಕಾಣ್ತಾವ, ಒಂದು ನಮೂನಿನೇ ಆಕಾರ ವಿಕಾರ ಇರ್ತದ. ಹಂಗೆ ಎಕ್ದಮ್ ಡೆವಲಪ್ಮೆಂಟು ಪ ಸಂಪೂರ್ಣ ಡೆವಲಪ್ಮೆಂಟ್ ಆಗಿದ್ದಂತೂ ಇರೋದಿಲ್ಲ. ಬಿಗಿನಿಂಗ್ದಲ್ಲಿ ಡೆವಲಪ್ಮೆಂಟ್ ಇದ್ದಿದ್ದು ಅದೊಂದು ನಮೂನಿ ಕಾಣ್ತದ ಹಾರ್ಮೋನಿಯಂ. ಆ ಟೈಮ್ದಾಗ ಈ ಡಿಬೇನ್, ಅಲೆಕ್ಸಾಂಡರ್ ಡಿಬೇನ್ ಏನು ಕಂಡು ಹಿಡಿದ್ನಲ್ಲ, ಅವ ಎಂಥ ಹಾರ್ಮೋನಿಯಂ ಕಂಡು ಹಿಡ್ದ ಅಂತಂದರೆ ಕಾಲಿಲೆ ಪ್ಲೆಡ್ ಪ್ಲೆಡ್ ಅಂತಾರೆ, ಕಾಲಿಲಿ ಒತ್ತೋದು. ಕಾಲಿಲಿ ಒತ್ತಿದ ಕೂಡಲೇ ಅದರಲ್ಲಿ ಹವಾ ಬರ್ತದ, ಆಮೇಲೆ ಮೇಲ್ಗಡೆ ಕೀದಲ್ಲಿ ಅವರು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಜಸ್ಟ್ ಲೈಕ್ ರಾಟಿ ಇದ್ದಂಗೆ ರೀ, ರಾಟಿ ಅರ್ಬಿ ಹೊಲಿತಾರಲ್ಲ, ರಾಟಿ ಕಾಲಿಟ್ಟು ಒತ್ತಿದ ಕೂಡಲೇ ಗಾಲಿ ತಿರುಗ್ತದ, ಆಮೇಲೆ ಅರ್ ಅದ್ರ ಮೇಲೆ ಅರ್ಬಿ ಹೊಲಿತಾರೆ. ಅದರಂಗನೇ ನಮ್ಮ ಅಲೆಕ್ಸಾಂಡರ್ ಡಿಬೇನ್ ಏನು ಮಾಡಿದಪ್ಪ, ಹಾರ್ಮೋನಿಯಂ ಹೆಂಗೆ ಕಂಡು ಹಿಡ್ದ ಅಂತಂದರೆ ಕಾಲಿಲೆ ಹವಾ ಹಾಕೋದ್ರಿ, ಕಾಲಿಲೆ ಒತ್ತಿ ಹವಾ ಹಾಕೋದು, ಮೇಲಿರುವಂಥ ಕೀಬೋರ್ಡ್ಸನ್ನು ಬಾರಿಸೋದು. ಈ ಟೈಪ್ ಇತ್ತು ಅವಾಗ ಹಾರ್ಮೋನಿಯಂ ವಾದ್ಯ. ಆದರೆ ಈಗ ಅದನ್ನೆಲ್ಲ ವಿಚಾರ ಮಾಡಿದ್ರೆ ಈಗಿನ ಹಾರ್ಮೋನಿಯಂ ಬೇರೆ ಅವ. ಕೈಲೇ ಬಾಸ್ ಹಾಕ್ತೀವಿ, ಕೈಲೇ ಗಾಳಿ ಹಾಕ್ತೀವಿ, ಕೈಲೇ ಬಾಸ್ ಹಾಕಿ ಹಾರ್ಮೋನಿಯಂ ನುಡಿಸ್ತೇವಿ ಈಗ. ಆದ್ರೆ ಆಗಿನ ಟೈಮ್ದಾಗ ಕಾಲಿಲೆ ಒತ್ತಿ ಹವಾ ಹವದ ಅದರಲ್ಲಿ ಬಂದು ಆಲೆ ಕೀಬೋರ್ಡ್ಸಲ್ಲಿ ಬಾರಿಸ್ತಿದ್ರು. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಯಾವಾಗ ಕಾಲಿನಿಂದ ಒತ್ತಿ ಆ ಗಾಳಿ ಮೇಲೆ ಬರ್ತಿತ್ತೋ ಆ ಫೋರ್ಸಲ್ಲಿ, ಆ ಏನು ಒತ್ತೇವು ಕಾಲ ಅದರಿಂದ ಫೋರ್ಸ್ಲಿ ಗಾಳಿ ಏನು ಬರ್ತಿತ್ತಲ್ಲ, ಆ ಗಾಳಿಯು ಮೆಟಲ್ ರೀಡ್ಸ್, ಮೆಟಲ್ ಅಂದರೆ ಲೋಹ, ಆ ಲೋಹದ ರೀಡ್ಸ್ ಮುಖಾಂತರ ಗಾಳಿ ವೈಬ್ರೇಷನ್ಸ್ ಮಾಡ್ತದ. ವೈಬ್ರೇಷನ್ಸ್ ಮಾಡ್ಕೊಂತ, ವೈಬ್ರೇಷನ್ಸ್ ಅಂದರೆ ಕಂಪನ, ಕಂಪನ ಮಾಡುತ್ತಾ ಸ್ವರಗಳು ಉತ್ಪತ್ತಿ ನಮ್ಮ ಹಾರ್ಮೋನಿಯಲ್ಲಿ ಆಗ್ತದೆ. ಯಾವಾಗ ಡಿಬೇನ್, ಅಲೆಕ್ಸಾಂಡರ್ ಡಿಬೇನ್ ಕಂಡು ಹಿಡ್ದಂಥ ಹಾರ್ಮೋನಿಯಲ್ಲಿ, ಅಂದ್ರೆ ಅವು ಕಂಡು ಹಿಡಿದಾಗ ಕಾಲಲ್ಲಿ ಪ್ರೆಸ್ ಮಾಡ್ತಿದ್ವಿ, ಅದು ಹವಾ ಏನು ಮೆಡಲ್ ಮೆಟಲ್ ರೀಡ್ಸ್ ಒಳಗೆ ಪಾಸಾಗಿ ಸ್ವರಗಳ ಕಂಪನ ಆದಿಂದ ಉತ್ಪತ್ತಿ ಆಗ್ತಿತ್ತು. ಆಮೇಲೆ ಇವರೆಲ್ಲ ರೀಡ್ಸ್ ಮೇಲೆ ಆ ಕೀ ಮೇಲೆ ಬಾರಿಸ್ತಿದ್ರು ಹಾರ್ಮೋನಿಯಂ. ಆ ಆ ಆ ಪರಿಸ್ಥಿತಿ ಇತ್ತು ಒಂದು ಕಾಲಕ್ಕೆ. ಇನ್ನು ಅದೇ ಹಾರ್ಮೋನಿಯಂಗೆ ನೋಡ್ರಿ, ಒಂದನೇದ್ದು ಹಾರ್ಮೋನಿಯಂ ಅಂತ ಕರಿತೀವಿ, ಎರಡನೇದ್ದು ರೀಡ್ಸ್ ಆರ್ಗನ್ ಅಂತ ಕರಿತೀವಿ, ಮೂರನೇದು ಪಂಪ್ ಆರ್ಗನ್ ಅಂತ ಕರಿತೀವಿ, ನಾಲ್ಕನೇದು ಮೆಲೋಡಿಯನ್ ಅಂಥೇಳಿ ನಾವು ಹಾರ್ಮೋನಿಯಂಗೆ ಕರಿತೀವಿ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಅಂದರೆ ನಮ್ಮ ಅಲೆಕ್ಸಾಂಡರ್ ಡಿಬೆನ್ ಏನು ಕಂಡು ಹಿಡ್ದ ಆ ಹಾರ್ಮೋನಿಯಂ ವಾದ್ಯವನ್ನು ನಮ್ಮ ಭಾರತಕ್ಕೆ ಯಾರು ತಂದರು ಅಂತಂದರೆ, ಫ್ರೆಂಚ್ ದೇಶದಲ್ಲಿರುವಂಥ ಧರ್ಮ ಪ್ರಚಾರ ಮಾಡುವಂಥವರು ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರು ನಮ್ಮನ್ನು ಆಳ್ತಿದ್ರು ಭಾರತದಲ್ಲಿ. ಆವಾಗ ಆ ಹಾರ್ಮೋನಿಯಮನ್ನು ಇಲ್ಲಿ ತಂದರು, ನಮ್ಮ ಭಾರತಕ್ಕೆ ಬಂತು. ಆ ಹಾರ್ಮೋನಿಯಂ ವಾದ್ಯ ಫ್ರೆಂಚ್ ಫ್ರಾನ್ಸ್ದಿಂದ ನಮ್ಮ ಭಾರತಕ್ಕೆ ಹತ್ತೊಂಬತ್ತನೇ ಶತಮಾನದಲ್ಲಿ ಬಂತು. ಆ ಹಾರ್ಮೋನಿಯಮನ್ನು ಪ್ರಾರ್ಥನಾ ಗೀತೆ ಹಾಡುವಾಗ ಅದನ್ನು ಯೂಸ್ ಮಾಡ್ತಿದ್ರು ಆ ಹಾರ್ಮೋನಿಯಮನ್ನು. ಮುಂದೆ ಏನಾಯ್ತು ಅಂತಂದರೆ, ಸಮಯವು ಸರದಂಗ ನೋಡ್ರಿ, ನಾ ಮೊದಲೇ ಹೇಳಿದ್ದೇನೆ, ಕಾಲ ಕಾಲಕ್ಕೆ ಶಾನೆ ಜನ ಹುಡ್ತಾರ, ಅವರು ಆ ಇದ್ದ ಇನ್ಸ್ಟ್ರೂಮೆಂಟನ್ನು ಡೆವಲಪ್ಮೆಂಟ್ ಮಾಡ್ತಾರೆ, ಅದನ್ನು ಸುಧಾರಿಸ್ತಾರ ಅಂತ ಹೇಳಿದ್ದೇನೆ. ಆ ಹಿನ್ನೆಲೆ ಒಳಗೆ ಡಿಬೇನ್ ಏನು ಕಾಲಿಲೆ ಒತ್ತಿ ಆ ಹಾರ್ಮೋನಿಯಂ ಬಾರಿಸುವಂಥ ಅದನ್ನು ಕಂಡು ಹಿಡ್ದ, ಅದನ್ನು ಕಾಲವು ಸರದಂತೆ ಸಮಯವು ಸರದಂತೆ ಎಷ್ಟೋ ಜನ ಪಂಡಿತರು ಅದರ ಬಗ್ಗೆ ಡಿಸ್ಕವರಿ ಮಾಡೋರು, ಅದ್ರ ಮೇಲೆ ಇಂಪ್ರೂವ್ಮೆಂಟ್ ಮಾಡೋರು ಬಂದು ಏನು ಮಾಡಿದ್ರಪ್ಪ ಅಂತಂದರೆ, ಸಣ್ಣ ಹಾರ್ಮೋನಿಯಂ, ಸಣ್ಣ ಸೈಜ್ ಹಾರ್ಮೋನಿಯಂ ಅವರು ತಯಾರು ಮಾಡಿದ್ರು. ಕೈಲೇ ಬಾಸ್ ಹಾಕುವಂಥದ್ದು ತಯಾರು ಮಾಡಿದರು. ಅಂದರೆ ಕಾಲಿಲೆ ಹವಾ ಹಾಕಿ ಬಾರಿಸುವಂಥ ಹಾರ್ಮೋನಿಯಂ ಭಾಳ ಕಡಿಮೆ ಅದು. ಆವಾಗ ಏನಾದಪ್ಪ ಅಂತಂದರೆ, ಕೈಲೇ ಬಾಸ್ ಹಾಕಿ ಕೀ ಮೇಲೆ, ಕೀ ಮಣಿಗಳ ಮೇಲೆ ಬಾರಿಸುವಂಥ ವಾದ್ಯಗಳು ಡೆವಲಪ್ಮೆಂಟ್ ಆದವು. ಆಮೇಲೆ ಯಾವಾಗ ಈ ನಮ್ಮ ಭಾರತ ದೇಶಕ್ಕೆ ಬಂತಲ್ಲ ಹಾರ್ಮೋನಿಯಮ್, ಆ ಹಾರ್ಮೋನಿಯಂ ಅಂದ್ರೆ ಕಾಲಿಗೆ ಒತ್ತಿ ಬಾರಿಸುವಂಥ ಹಾರ್ಮೋನಿಯಂ ಯಾವಾಗ ಬಂತು ನಮ್ಮಲ್ಲಿ, ಆ ಹಾರ್ಮೋನಿಯಮನ್ನು ಪ್ರಥಮ ಬಾರಿಗೆ ಸುಭದ್ರ ಮತ್ತು ಶಕುಂತಲ ಎಂಬ ನಾಟಕದಲ್ಲಿ ಪ್ರಯೋಗ ಮಾಡಿದರು. ಪ್ರಯೋಗ ಮಾಡಿದ ಕೂಡಲೇ ಆ ಹಾರ್ಮೋನಿಯಂ ಸಾಥ್, ಸಂಗೀತ ಜೊತೆ ಹಾರ್ಮೋನಿಯಂ ಸಾಥು ಬಹಳ ಇಂಪ್ರೆಸಿವ್ ಆಯ್ತು. ಅದಕ್ಕೆ ಹಾರ್ಮೋನಿಯಮ್ಗೆ ಭಾಳ ಬೆಲೆ ಬಂತು. ಅದಕ್ಕೆ ಜನ ಎಲ್ಲ ಲೈಕ್ ಮಾಡಿದ್ರು, ಆಡಿಯನ್ಸ್ ಲೈಕ್ ಮಾಡಿದ್ರು. ಹೀಗಾಗಿ ಹಾರ್ಮೋನಿಯಮ್ಗೆ ಏನಪ್ಪ ತನ್ನದೇ ಆದಂಥ ಸ್ಥಾನಮಾನವನ್ನು ಗಿಟ್ಟಿಸ್ಕೊಂತು. ಆಮೇಲೆ ಆ ಪ್ರಕಾರ ಹಾರ್ಮೋನಿಯಂ ಏನಪ್ಪ ಅಂತಾರೆ ಬರ್ಬರ್ತಾ ಅವ್ರ ಕೈಯಾಗ ಇವ್ರ ಕೈಯಾಗ ಡೆವಲಪ್ಮೆಂಟ್ ಹಾಕ್ಕೊಂತ ಹಾಕ್ಕೊಂತ ಈಗ ಹೆಂಗೆ ಬಂದದ ಹಾರ್ಮೋನಿಯಂ ಅಂತಂದರೆ, ಬಾಸ್ ಹಾಕಿದ್ರೆ ಸಾಕು, ಬಾಸ್ ಹಾಕಿದರೆ ಮ್ಯಾಗ ಕೀ ಮೇಲೆ ಕೀ ಕೀಗಳ ಕೀ ಮಣಿಗಳ ಮೇಲೆ ಸ್ವರಗಳನ್ನು ನುಡ್ಸುವಂಗೆ ಬಂದದ. ಆ ಹಿನ್ನೆಲೆ ಒಳಗೆ ಅಂದರೆ instrument day by day development ಆಗಿದೆ ಅಂತ ಹೇಳಿದ್ದೇನೆ. ಅದಕ್ಕೆ ಡಿಬೇನ್ ಮಾಡಿದಂಥ ಹಾರ್ಮೋನಿಯಂ ಆಕಾರ ವಿಕಾರ ಬೇರೆ, ಆದ್ರೆ ಈ ಸದ್ಯ ನಾವು ನೋಡುವಂಥ ಹಾರ್ಮೋನಿಯಮದ ಆಕಾರ ವಿಕಾರ ಬೇರೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಈ ಸದ್ಯ ಇರುವಂಥ ಹಾರ್ಮೋನಿಯಮ್ ಹೇಗಿದೆಪ್ಪ ಅಂತಂದರೆ ಕಾಲಿನಿಂದ ಒತ್ತು ಪರಿಸ್ಥಿತಿ ಇಲ್ಲ, ಕೈಯಿಂದನೇ ಬಾಸ್ ಹಾಕೋದು. ಆಮೇಲೆ ಹಾರ್ಮೋನಿಯಮ್ಗೆ ಏನಪ್ಪ ಅಂತಂದರೆ ಹಾರ್ಮೋನಿಯಂದಲ್ಲಿ ಮೂರು ಸಪ್ತಕಗಳಿವೆ, ಮಂದ್ರ ಸಪ್ತಕ, ಮಧ್ಯ ಸಪ್ತಕ, ತಾರ್ ಸಪ್ತಕ ಇವೆ. ಅಲ್ಲಿ ಕೋಮಲ ಸ್ವರ, ಶುದ್ಧ ಸ್ವರ ಎಲ್ಲನೂ ಒಂದ್ರ ತಗ ಫಿಕ್ಸ್ ಆಗಿರ್ತದೆ. ಆದರೆ ಸರಿಸ್ಬೇಕು, ಅದನ್ನ ಹಿಂದೆ ಸರಬೇಕು, ಮುಂದೆ ಸರಿಸ್ಬೇಕು ಅನ್ನೋದು ಅದರಲ್ಲಿ ಇಲ್ಲ, ಎಲ್ಲ ಫಿಕ್ಸ್ ಇರುವಂಥ ಸ್ವರಗಳೇ ಅದರಲ್ಲಿ ಇವೆ. ಆ ಹಾರ್ಮೋನಿಯಲ್ಲಿ ಮೂರು ಸಪ್ತಕ ಇವೆ, ಮಂದ್ರ ಸಪ್ತಕ, ಮಧ್ಯ ಸಪ್ತಕ ಮತ್ತು ತಾರ್ ಸಪ್ತಕ. ಒಂದು ಸಪ್ತಕದಲ್ಲಿ ಸ ಲಿಂತ್ರ ಸ, ಅದು ಮಂದ್ರ ಸಪ್ತಕ ಇರಲಿ, ಮಧ್ಯ ಸಪ್ತಕ ಇರಲಿ, ತಾರ್ ಸಪ್ತಕ ಇರಲಿ, ಒಟ್ಟು ಹನ್ನೆರಡು ಸ್ವರಗಳು ಇವೆ, ಇನ್ಕ್ಲೂಡಿಂಗ್ ಶುದ್ಧ ಸ್ವರ ಮತ್ತು ಕೋಮಲ ಸ್ವರ. ಇವೆರಡು ಸ್ವರಗಳು ಸೇರಿ ಹನ್ನೆರಡು ಸ್ವರಗಳು ಇವೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಅತಿ ಹೌದು ಅನ್ನುವಂಥ ಹಾರ್ಮೋನಿಯಂ ಇತ್ತು ಅಂತಂದರೆ ಅದರಲ್ಲಿ ನಲವತ್ತೆರಡು ಕೀ ಮಣಿಗಳು ಇರುತ್ತವೆ. ಆಮೇಲೆ ಸಾಧಾರಣ ಒಂದು ಲೆವೆಲ್ ಇರುವಂಥ ಹಾರ್ಮೋನಿಯಮು ಕಡಿಮೆ ಕಡಿಮೆ ಅಂದರೆ ಮೂವತ್ತೊಂಬತ್ತರಿಂದ ಮೂವತ್ತೆರಡು ಕೀ ಮಣಿಗಳಿರುವಂಥ ಹಾರ್ಮೋನಿಯಂ ಕೂಡ ಈ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಮೇಜರ್ ಆ್ಯಂಡ್ ಮೈನರ್ ಟೋನ್ಸ್ ಕೂಡ ಅದರಲ್ಲಿ ನಾವು ಕಾಣ್ತೇವೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಒಂದು ಹಾರ್ಮೋನಿಯಂ ತಯಾರಾಗಬೇಕು ಅಂದ್ರೆ ಒಂದು ಹಾರ್ಮೋನಿಯಂ ತಯಾರಾಗಬೇಕು ಅಂದರೆ ಅದಕ್ಕೆ ಬಾಡಿ ಇರಬೇಕು, ಅಂದರೆ ಕವರ್ ಇರಬೇಕು, ಕಾಪ್ಲರ್ ಇರಬೇಕು, ಬೆಲೋಸ್ ಇರಬೇಕು, ಕೀ ಸ್ಪ್ರಿಂಗ್ ಇರಬೇಕು, keyboard, stop knocks, ರೀ ರೀಡ್ ಬೋ ರೀಡ್ ಬೋರ್ಡ್ ರೀಡ್ ಬೋರ್ಡ್ ಇವೆಲ್ಲ ಇದ್ದಾಗ ಒಂದು ಹಾರ್ಮೋನಿಯಂ ತಯಾರಾಗ್ತದೆ. ಹಂಗಾರೆ ಬಾಡಿ ಅಂದ್ರೆ ಏನು? ಈಗ ನಾವು ಹಾರ್ಮೋನಿಯಂ ನೋಡ್ತೇವೆ, ಚೌಕಾಗಿ ಕಟ್ಟಿಗೆಯಿಂದ ಮಾಡಿರ್ತಾರ, ಇಲ್ಲ ಪ್ಲೌಡ್ಲಿಂದ ಮಾಡಿರ್ತಾರ. ಆದರೆ ಅದ್ರೊಳಗೆ ಅನೇಕ ಭಾಗಗಳು ಇವೆ. ಆ ಬಾಡಿ ಒಳಗೆ ಅನೇಕ ಭಾಗಗಳು ಇವೆ. ಸ್ಪ್ರಿಂಗ್ ಅವ, ಅಲ್ಲಿ ಬಾಸ್ ಹಾಕ್ತೇವಲ್ಲ, ಹಿಂಗೆ ಹವಾ ಹಾಕ್ತೇವಲ್ಲ ಹಾರ್ಮೋನಿಯಮ್ಮು, ಹಂಗೆ ಹಾಕಿದಾಗ ಆ ಹವಾ ಆ ಫೋರ್ಸ್ದಿಂದ ಆ ರೀಡ್ಸ್ಗಳ ಮುಖಾಂತರ ರೀಡ್ಸ್ಗಳ ಮುಖಾಂತರ ಆ ಗಾಳಿ ಫೋರ್ಸ್ದಿಂದ ಬರೋದ್ರಿಂದ ಆ ಮೆಟಲ್ ರೀಡ್ಸ್ ಮುಖಾಂತರ ಹಾದು ಬರೋ ಹೊತ್ನಾಗ ಕಂಪನ ಆಗ್ತದೆ. ಕಂಪನದಿಂದ ಸ್ವರಗಳು ಉತ್ಪತ್ತಿ ಆಗ್ತವ. ಹಂಗೆ ಹಾರ್ಮೋನಿಯಮ್ ಡೆವಲಪ್ಮೆಂಟ್ ಆಗಿದೆ. ಅದಕ್ಕೆ ಏನಪ್ಪ ಅಂತಂದರೆ ಕವರ್ದಲ್ಲಿ ಅಂದರೆ ಪೇನ್ ಪೆಟ್ಟಿಗೆ ಏನದಲ್ಲ, ಹಾರ್ಮೋನಿಯಂ ಏನಿದಲ್ಲ ಚೌಕಾಗೆ, ಅದರಲ್ಲಿ ಅನೇಕ ಭಾಗಗಳಿವೆ. ಅದರಲ್ಲಿ ಬೆಲೋಸ್ ಬೆಲೋಸ್ ಅಂತಾರೆ, ಬಾಸ್ ಹಾಕ್ತೀವಲ್ಲ ಅದಕ್ಕೆ ನಾವು ಬೆಲೋಸ್ ಅಂತೀವಿ. ಆ ಪ್ರಕಾರ ಕೀ, ಕೆ ಇ ವೈ ಕೀಸ್ಗೆ ನಾವು ಛಬಿ ಅಂತ ಕರಿತೀವಿ. ಆ ಹಿನ್ನೆಲೆಯೊಳಗೆ ಈಗಿನ ಹಾರ್ಮೋನಿಯಮ್ಮು ಸರಳಾಗಿ ಸುಲಭವಾಗಿ ಬಾರಿಸುವಂಗೆ ಅದು ಇಂಪ್ರೂವ್ಮೆಂಟ್ ಆಗಿದೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಹಾರ್ಮೋನಿಯಂ ಫೇಮಸ್ ಆಗಲಿಕ್ಕೆ ಫೇಮಸ್ ಯಾರು ಮಾಡ್ಯಾರಪ್ಪ ಅಂದ್ರೆ ಸೋಲೋನು ಬಾರಿಸ್ತಾರೆ, ಸಾತ್ ಸಂಗತೂ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಅಪ್ಪ ಜಲಗಾಂವ್ಕರ್, ಮನೋಹರ್ ಚಿಮೋಂಟೆ, ಆಮೇಲೆ ಗೋವಿಂದರಾವ್ ಪಟ್ವರ್ಧನ್, ಗಣಪತ್ ಭಾಯಿ, ಗೋವಿಂದರಾವ್ ಠೇಂಬೆ, ವಿಠಲ್ರಾವ್ ಕೊರೆಗಾಂವ್ಕರ್, ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು. ಇವರು ಹಾರ್ಮೋನಿಯಂ ಹಾರ್ಮೋನಿಯಂ ಬಾರಿಸಿದ್ರೆ ಸೋಲೋನು ಬಾರಿಸಿದ್ರು, ಸಾತ್ ಸಂಗತು ಬಾರಿಸಿದ್ರು, ಹೌದು ಅನ್ನಿಸ್ಕೊಂತಿದ್ರು. ಆ ಪ್ರಕಾರವಾಗಿ ಅವರು ಏನಪ್ಪ ಅಂತಂದರೆ ಹಾರ್ಮೋನಿಯಂ ನುಡ್ಸೋದ್ರಲ್ಲಿ ನಿಪುಣರಾಗಿದ್ದರು. ಆಮೇಲೆ ಹಾರ್ಮೋನ್ ಬಾರಿಸೋದ್ರಲ್ಲಿ ಹೌದು ಅನ್ನೋಂಗೆ ಬಾರಿಸ್ತಿದ್ರು. ಆ ಹಿನ್ನೆಲೆ ಒಳಗೆ ಹಾರ್ಮೋನಿಯಮಿಗೆ ಸ್ಥಾನ ಮಾನ ಗೌರವ ಬರಬೇಕಾದ್ರೆ ಇವರೆಲ್ಲ ಅದಕ್ಕೆ ಮೇನ್ ಕಾರಣಗಳು ಇದ್ದಾರೆ ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಒಳಗೆ ಅಪ್ಪ ಗಾಂವ್ಕರ್, ಅಪ್ಪ ಜ ಜಲಗಾಂವ್ಕರ್ ಅವ್ರು ಏನು ಹೇಳ್ತಾರಂದರೆ ಹಾರ್ಮೋನಿಯಂ ಸಂವಾದಿನಿ ಅಂಥೇಳಿ ಅದಕ್ಕೆ ನಾವು ಕರಿತೀವಿ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಕಲಿಯುವಂಥ ವಿದ್ಯಾರ್ಥಿಗಳಿಗೆ, ಹಾರ್ಮೋನಿಯಂ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಅದು ಸರಳ ಸುಲಭವಾಗಿ ಈಗ ಸದ ಮೇಲೆ ಬಟ್ಟಿಟ್ಟು ಸ ಅಂತ ಹೇಳ್ತದ. ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಕಂಠಕ್ಕೆ ಸ್ವರದ ಸ್ವರದ ಸಂಸ್ಕೃತಿ ಇರೋದಿಲ್ಲ. ಅದಕ್ಕೆ ಅವರು ಆ ಸ್ವರ ಬಾರಿಸೋ ಹೊತ್ನ್ಯಾಗ ಅವ್ರ ಧ್ವನಿ ಏರ ಇರ್ತದ ಅಥವಾ ಅದಕ್ಕಿಂತ ಕೆಳಗರ ಇರ್ತದ. ಅದಕ್ಕೆ ಕಲ್ಸೋರು ನೋಡು, ನೀ ನಿನ್ನ ಧ್ವನಿ ಎಲ್ಲದ, ಹಾರ್ಮೋನಿಯಂ ಧ್ವನಿ ಎಲ್ಲದ, ಆ ಧ್ವನಿಗೆ ನಿನ್ನ ಧ್ವನಿ ಸೆಟ್ ಮಾಡು ಅಂದಾಗ ಆ ಹಾರ್ಮೋನಿಯಮ್ ಆ ಸ ಅಂಥೇಳಿ ಅದೇನು ಹೇಳ್ತದ, ಆ ಹುಡುಗ ಅಥವಾ ಆ ಕಲಿಯುವಂಥ ವಿದ್ಯಾರ್ಥಿನಿ ತಮ್ಮ ಧ್ವನಿಯನ್ನು ಸ್ವಲ್ಪ ಮ್ಯಾಗಿರಲಿ ಕೆಳಗಿರಲಿ, ಕೆ ಮ್ಯಾಗ ಕೆಳಗ ಮ್ಯಾಗ ಕೆಳಗ ಮಾಡ್ಕೊತ ಕೊನೆಗೆ ಆ ಸ್ವರದ ಮೇಲೆ ಆ ತನ್ನ ಧ್ವನಿಯನ್ನು ಕೂಡಿಸುವಂತಾಳೆ. ಆದರೆ ಅದೇ ಪ್ರಕಾರ ಸರಿಗಮ ಪದನಿಸ ಅಂತ ಏನದವ, ಕೋಮಲ ಸ್ವರ ಬಂತು, ಶುದ್ಧ ಸ್ವರ ಬಂತು. ಕೇವಲ ಈ ಹನ್ನೆರಡು ಸ್ವರಗಳ ಮೇಲೆ ಕಮಾಡಿಟಿ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಭಾಳ ಸರಳ ಸುಲಭ ಈ ಹಾರ್ಮೋನಿಯಂ ಆಗಿದೆ. ಅದಕ್ಕೆ ಈ ಹಾರ್ಮೋನಿಯಂ ಏನಪ್ಪ ಅಂತಂದರೆ, ಹಾರ್ಮೋನಿಯಮದ ಮುಖಾಂತರ ಕಂಠಕ್ಕೆ ಸ್ವರಗಳ ಸಂಸ್ಕೃತಿಯನ್ನು ನಾವು ಟ್ರೈನಿಂಗ್ ಕೊಟ್ಟು ಅವರಿಗೆ ಹನ್ನೆರಡು ಸ್ವರಗಳ ಮೇಲೆ ಕಮಾಡಿಟಿ ಮಾಡುವಂಗೆ ಈ ಹಾರ್ಮೋನಿಯಂ ವಾದ್ಯ ಮುಖಾಂತರ ಅದು ಸಾಧ್ಯವಿದೆ. ಅದರ ಮಾತೇ ಇಲ್ಲ. ಆ ಪ್ರಕಾರವಾಗಿ ಹಾರ್ಮೋನಿಯಂ ಬಾರಿಸೋ ಹೊತ್ನಾಗ ಆ ಸ್ವರ ಅದನ್ನು ಅದು ಹೆಂಗೆ ಸ್ವರ ಬರ್ತದೋ ಆ ಟೈಪ್ ಧ್ವನಿಯಲ್ಲಿ ಹಾಡಬೇಕಾಗ್ತದೆ. ಆ ಹಿನ್ನೆಲೆ ಒಳಗೆ ಆ ಕಂಠ ಸ್ವರ ಸಂಸ್ಕೃತಿ ಕೂಡ ನಮ್ಮ ಹಾರ್ಮೋನಿಯಂ ಮುಖಾಂತರನೇ ಕಲಿಯುವಂಥ ವಿದ್ಯಾರ್ಥಿಗಳು ಸರಳವಾಗಿ ಕಲಿತಾರೆ ಅಂತ ಹೇಳ್ತಾ ಇದ್ದೇನೆ. ಅಲ್ಲಿ ಈ ಸೋಲೋ ಕಾರ್ಯಕ್ರಮದಲ್ಲಿಯೂ ಕೂಡ ಹಾರ್ಮೋನಿಯಮು ತನ್ನದೇ ಆದಂಥ ಸ್ಥಾನಮಾನವನ್ನು ಹೊಂದಿದೆ. ಅದೇ ಪ್ರಕಾರ ಹಾ ಸಾಥ್ ಕುಂತರು ಅಂತಂದರೆ ಹಾಡುಗಾರರಿಗೆ ಸಾಥಿಯಾಗಿ, ಸಂವಾದಿನಿಯಾಗಿ, ಆಮೇಲೆ ಹಾಡೋರಿಗೆ ಹುರುಪು ಬರುವಂಗೆ ಹಾರ್ಮೋನಿಯಂ ಕೂಡ ಅವರಿಗೆ ಸಾಥ್ ನೀಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಆಮೇಲೆ ಈ ಪ್ರಕಾರವಾಗಿ ನಮ್ಮ ಹಾರ್ಮೋನಿಯಂ ವಾದ್ಯದ ಇತಿಹಾಸ ನಾವು ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ನಮಸ್ಕಾರಗಳು. Thank you.